ಗಂಗಾವತಿಯ ಕಂಪ್ಲಿ ರಸ್ತೆಯಲ್ಲಿ ಶ್ರೀ ಜಿ ಹಂಪಣ್ಣ ಹೊಸ್ಕೆರ ಲಯನ್ಸ್ ಕಣ್ಣಿನ ನೂತನ ಆಸ್ಪತ್ರೆಯನ್ನು ಮಾಜಿ ಸಂಸದರಾದ ಎಚ್.ಜಿ. ರಾಮುಲುರವರು ಉಪಸ್ಥಿತರಿದ್ದ ಗಣ್ಯರೊಂದಿಗೆ ಟೇಪ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು.
ಸಾಮಾಜಿಕ ಸೇವಾ ಸಂಸ್ಥೆಗಳಲ್ಲಿ ಒಂದಾದ ಲಯನ್ಸ್ ಕ್ಲಬ್ ಗಂಗಾವತಿಯ ಲಯನ್ಸ್ ಚಾರಿಟೇಬಲ್ ಟ್ರಸ್ಟ್ನ ಹಲವು ದಶಕಗಳ ಕನಸು ಇಂದು ನೆರವೇರಿದ್ದು, ಇದರ ಸದುಪಯೋಗವನ್ನು ಬಡವರು ಪಡೆದುಕೊಳ್ಳಬೇಕೆಂದು ಲಯನ್ಸ್ ಪದಾಧಿಕಾರಿಗಳು ಮತ್ತು ಗಣ್ಯರು ವಿನಂತಿಸಿದ್ದಾರೆ.
ಇವತ್ತು ನಮ್ಮ ಗಂಗಾವತಿ ನಗರದಲ್ಲಿ ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ವಿಶೇಷವಾಗಿ ಕಣ್ಣಿನ ಆಸ್ಪತ್ರೆಯನ್ನು ತೆರೆಯುವುದರ ಮುಖಾಂತರ ನಿಜವಾಗಿ ದೊಡ್ಡ ಕೆಲಸವನ್ನು ನಮ್ಮ ಗಂಗಾವತಿ ಲಯನ್ಸ್ ಕ್ಲಬ್ ಮಾಡಿದೆ. ಮುಖ್ಯವಾಗಿ ದಾನಿಗಳಾದಂಥ ನಮ್ಮ ಮಜ್ಜಿಗೆ ಹಂಪಣ್ಣ ಎಲ್ಲ ಹಿರಿಯರಿಗೂ ಸಹಿತ ವಿಶೇಷವಾದಂಥ ಧನ್ಯವಾದಗಳನ್ನ, ಅಭಿನಂದನೆ ಹೇಳಬೇಕಾಗ್ತದೆ. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಭೂಮಿಯನ್ನು ದಾನ ಮಾಡುವ ಮುಖಾಂತರ ಒಂದು ಕಾರ್ಯ ಮಾಡಿದ್ದಾರೆ ಮತ್ತು ಸರ್ವ ಸಾಮಾನ್ಯ ಜನರಿಗೆ, ಬಡವರಿಗೆ ಸಹಿತ ಹೆಚ್ಚಿನ ರೀತಿಯಲ್ಲಿ ಇದು ಸಹಾಯ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಇವತ್ತು ಉದ್ಘಾಟನೆಯನ್ನು ಪೂಜ್ಯ ನಮ್ಮ ಸಿದ್ದೇಶ್ವರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ, ಜೊತೆಗೆ ನಮ್ಮ ಹಿರಿಯರಾದಂಥ ರಾಮಲೂರವರ ಮಾರ್ಗದರ್ಶನದಲ್ಲಿ ಮತ್ತು ಲಯನ್ಸ್ ಕ್ಲಬ್ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಕೂಡಿಕೊಂಡು ಈ ಕಾರ್ಯವನ್ನು ಮಾಡಿದ್ದಾರೆ. ನಿಜವಾಗಿ ಇವರು ಅಭಿನಂದನೆಗಳು ಸಲ್ಲಿಸಿ, ಇದು ಈ ಸಾರ್ವಜನಿಕರಿಗೆ, ಮುಖ್ಯವಾಗಿ ಬಡವರಿಗೆ ಹೆಚ್ಚಿನ ಉಪಯೋಗವಾಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಮ್ಮ ಮಜ್ಜಿಗೆ ಬಂಧುಗಳಿಗೂ ಸಹಿತ ವಿಶೇಷವಾದಂಥ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಒಂದು ಕನಸು ಬಹಳ ವರ್ಷಗಳಿಂದ ಉಳಿದಂಥ ಕನಸು ಇವತ್ತು ನನಸಾಗಿದೆ ಅಂತಕ್ಕಂಥ ಮಾತು ಹೇಳಬೇಕಾಗತ್ತೆ. ಯಾಕಂದರೆ ನಾವು NCCಯಲ್ಲಿದ್ದಾಗ, ಅಂದರೆ MC ಮೋದಿಯವರ ಅಂದಿನ ದಿನಗಳಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ಕಣ್ಣಿನ ನೇತ್ರ ಚಿಕಿತ್ಸೆ ನೀಡ್ತಕ್ಕಂಥ ದಿನಗಳನ್ನು ನೆನೆಸ್ಕೊಂಡ್ರೆ, ಇವತ್ತು ನಮ್ಮ ಗಂಗಾವತಿಯಲ್ಲಿ ಸ್ವತಂತ್ರವಾದ ಸ್ವಂತ ಲಯನ್ಸ್ ಭವನದ ತನ್ನ ಅಡಿಯಲ್ಲಿ ಏನು ಮಜ್ಜಿಗೆ ಬಸವರಾಜ್ ಅವರ ದೇಣಿಗೆಯಿಂದ ಬಂದಿರತಕ್ಕಂಥ ಸ್ಥಳದಲ್ಲಿ ಒಂದು ಉತ್ತಮವಾದ ಸುಸಜ್ಜಿತವಾಗಿರ್ತಕ್ಕಂಥ ಕಣ್ಣಿನ ಆಸ್ಪತ್ರೆಯನ್ನು ಮಾಡಿರ್ತಕ್ಕಂಥದ್ದು ಮತ್ತು ಇಲ್ಲಿಯ ಬಡವರಿಗೆ ಮತ್ತು ದೀನ ದಲಿತರಿಗೆ ಮುಖ್ಯವಾಗಿ ಅದರ ಉಪಯೋಗ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥ ಈ ಒಂದು ಕಣ್ಣಿನ ಆಸ್ಪತ್ರೆ ತನ್ನ ಮುಂದಿನ ದಿನಗಳಲ್ಲಿ ಸಾಕಷ್ಟು ಸೇವೆಯನ್ನು ಕೊಡುವುದರ ಜೊತೆಗೆ ಇಲ್ಲಿಯ ಜನರ ಬೇಡಿಕೆಗೆ ಸ್ಪಂದನೆ ನೀಡುವಂಥ ಕೆಲಸಗಳನ್ನು ಮಾಡಲಿ ಅಂತಕ್ಕಂಥದ್ದನ್ನು ಸ್ಥಳೀಯ ಈ ಒಂದು ಲಯನ್ಸಿನ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಈ ಸಂಸ್ಥೆಯನ್ನು ಕಟ್ಟಲಿಕ್ಕೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ರಾಮಕೃಷ್ಣರ ನೇತೃತ್ವದಲ್ಲಿ ಮತ್ತು ಇತರ ಯುವ ಹಂಪಣ್ಣವರ ಒಂದು ದಾನದಿಂದ ಬಂದಿರತಕ್ಕಂಥ ಸ್ಥಾನದಿಂದ ಈ ಒಂದು ಬೆಳವಣಿಗೆ ಚೆನ್ನಾಗಿ ಆಗಲಿ ಮತ್ತು ಇಲ್ಲಿರ್ತಕ್ಕಂಥ ಸದುಪಯೋಗ ನಮ್ಮ ಗಂಗಾವತಿ ನಗರಕ್ಕೆ ಆಗಲಿ ಎಂಬ ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತೀನಿ.
ಇವತ್ತು ಗಂಗಾವತಿ ನಗರಕ್ಕೆ ಭಾಳ ಒಳ್ಳೆಯ ದಿವಸ ಇವತ್ತು. ಲಯನ್ಸ್ ಕ್ಲಬ್ ವತಿಯಿಂದ ಇವತ್ತು ಒಳ್ಳೆಯ ಕಣ್ಣಿನ ಒಂದು ಹಾಸ್ಪಿಟ್ಲನ್ನು ಇವತ್ತು ಲಯನ್ಸ್ ಕ್ಲಬ್ ಅಧ್ಯಕ್ಷರಾಗಲಿ ಸದಸ್ಯರುಗಳಾಗಲಿ ಇವತ್ತು ಭಾಳ ಒಳ್ಳೆಯ ಕಟ್ಟಡವನ್ನು ಕೊಟ್ಟಿದ್ದಾರೆ. ಮತ್ತು ಈ ಕಟ್ಟಡಕ್ಕೆ ಸ್ಥಳ ದಾನ ಮಾಡಿರ್ತಕ್ಕಂಥ ಹೊಸಕೇರ ಜಿ ಪಂಪಣ್ಣವರು ಅವ್ರಿಗೂ ನಾನು ಗಂಗಾವತಿ ನಗರದ ಸಮಸ್ತ ನಾಗರಿಕರ ಪರವಾಗಿ ಅವರಿಗೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಮತ್ತು ಈ ಒಳ್ಳೆಯ ಹಾಸ್ಪಿಟ್ಲನ್ನು ಸಮಸ್ತ ಗಂಗಾವತಿ ನಗರದ ಎಲ್ಲ ನಾಗರಿಕರು ಬಂದು ಇದನ್ನು ಉಪಯೋಗ ಮಾಡಿಕೊಂಡು, ಯಾಕಂದರೆ ಇವತ್ತು ದೊಡ್ಡ ದೊಡ್ಡ ಹಾಸ್ಪಿಟ್ಲು ಬೆಂಗಳೂರು ಮತ್ತು ಹುಬ್ಬಳ್ಳಿ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಇವತ್ತು ಗಂಗಾವತಿ ನಗರದಲ್ಲೇ ಒಂದು ಉತ್ತಮವಾದಂಥ ಒಂದು ಕಟ್ಟಡ ಆಗಿದೆ ಮತ್ತು ಒಳ್ಳೆಯ ವೈದ್ಯರು ಕೂಡ ಇದ್ದಾರೆ. ಅದರಿಂದ ಇವತ್ತು ಎಲ್ಲರಿಗೂ, ಲಯನ್ಸ್ ಕ್ಲಬ್ ಅವರಿಗೂ ಮತ್ತು ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಗಂಗಾವತಿ ನಗರದ ನಾಗರಿಕರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಸರ್ ಅರ್ಪಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. Lions Club of Gangavathi, Lions Trust for Service ಸೇವೆಗಾಗಿ ಇರುವಂಥ ಈ ನಮ್ಮ ಗೋಲ್ಡನ್ ಜುಬ್ಲಿ ಮುಗಿಸಿ 55 ವರ್ಷ ಇರುವಂಥ ಲಯನ್ಸ್ ಕ್ಲಬ್ ಏನಿದೆಪ್ಪ ಅಂತಂದರೆ, ನಮ್ಮ ಗಂಗಾವತಿ ಜನತೆ ಹಾಗೂ ಸುತ್ತಮುತ್ತ ಜನತೆಗಾಗಿ ಕಣ್ಣಿನ ಒಂದು ಉಚಿತವಾಗಿ ಅಥವಾ ಸಬ್ಸಿಡೈಸ್ ರೇಟಲ್ಲಿ ಒಂದು ಕಣ್ಣಿನ ಚಿಕಿತ್ಸೆ ಕೊಡೋಕ್ಕಾಗಿ ಈ ನಮ್ಮ ಕಂಪ್ಲಿ ರಸ್ತೆಯಲ್ಲಿ ಒಂದು ಸುಂದರವಾದ ಒಂದು ಆಸ್ಪತ್ರೆ ನಿರ್ಮಾಣಗೊಂಡಿದ್ದೇವೆ. ಇದು ನಮ್ಮ ಗಂಗಾವತಿಯ ಜನತೆಗೆ ಒಂದು ಒಳ್ಳೆಯ ವಿಷಯ. ಸೊ ಇನ್ಮೇಲೆ ಕಣ್ಣಿನ ತೊಂದರೆಗಳಿಗಾಗಿ ದೊಡ್ಡ ದೊಡ್ಡ ಹೋಗೋದಕ್ಕಿಂತ ಕಮ್ಮಿ ದರದಲ್ಲಿ ನಮ್ಮ ಊರಿನಲ್ಲೇ ಸೊ ಅತ್ಯಾಧುನಿಕವಾದ ಚಿಕಿತ್ಸೆ ದೊರಕ್ತದೆ. ದಯವಿಟ್ಟು ಎಲ್ಲರೂ ಈ ಸೇವೆನ ಸದುಪಯೋಗ ಪಡಿಸ್ಕೊಳ್ರಿ. ಸೊ ಈ ಆಸ್ಪತ್ರೆನ ಉಳಿಸಿ ಬೆಳೆಸಿ ನಿಮ್ಗೆ ಎಷ್ಟು ಉಪಯೋಗ ಮಾಡ್ಕೊಳ್ಳಿ ಅಂತ ಎಲ್ಲರೂ ಕೇಳ್ಕೊತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.
ನಗರದಲ್ಲಿ ಲಯನ್ಸ್ ಕ್ಲಬ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಒಂದು ನೂತನವಾದ ಒಂದು ಕಣ್ಣಿನ ಆಸ್ಪತ್ರೆ ಒಂದು ಕಟ್ಟಡವನ್ನು ಇವತ್ತು ಉದ್ಘಾಟನೆಯನ್ನು ಶ್ರೀ ಎಚ್ ಜಿ ರಾಮುಲು ದಣಿಯವರು ಒಂದು ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ಇವತ್ತು ವಿಶೇಷ ಏನಪ್ಪ ಅಂದರೆ, ಎಲ್ಲ ಲಯನ್ಸ್ ಕ್ಲಬ್ ಮೆಂಬರ್ಸ್, ಡಾಕ್ಟರ್ಸ್ ಮತ್ತು ಇನ್ನೂ ಹೆಚ್ಚಿನ ವ್ಯಾಪಾರಸ್ಥರೆಲ್ಲ ಸೇರಿ ಈ ಒಂದು ಉಚಿತ ಒಂದು ಕಣ್ಣಿನ ಆಸ್ಪತ್ರೆ ಬಡವ ಜನರಿಗೆ ಹಾಗೂ ಉಚಿತವಾದಂಥ ಒಂದು ಕಣ್ಣಿನ ಒಂದು ಚಿಕಿತ್ಸೆಯನ್ನು ಕೊಡುವಂಥದ್ದು ಒಂದು ಯೋಜನೆ ಹಮ್ಮಿಕೊಂಡಿದ್ದಾರೆ. ಅವರಿಗೆ ತುಂಬ ಹೃದಯದಿಂದ ಒಂದು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಗಂಗಾವತಿ ನಾಗರಿಕರ ಪರವಾಗಿ ಹಾಗೂ ಎಲ್ಲರ ಪರವಾಗಿ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಈ ಒಂದು ಭೂಮಿ ಕೊಟ್ಟಂಥ ಜಿ ಹಂಪಣ್ಣ ಹೊಸಕೇರ ಇವರಿಗೆ ತುಂಬ ಹೃದಯ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೂ ಈ ಒಂದು ಸಂಸ್ಥೆ ಇನ್ನೂ ಹೆಚ್ಚೆಚ್ಚು ರೀತಿಯಿಂದ ಎಲ್ಲರಿಗೂ ಬೆಳೀಲಿ ಮತ್ತು ಎಲ್ಲರೂ ಸದ್ಗುಣಗಳನ್ನು ಬಳಸ್ಕೊಳ್ರಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. ನಮಸ್ಕಾರ.
ಇಂಥ ಕಣ್ಣಿನ ಆಸ್ಪತ್ರೆ ಮಾಡ್ಬೇಕಂತ ಭಾಳ ದಿವಸದ ಕನಸು ಇವತ್ತಿಗೆ ನನಸಾಗಿದೆ. ಕನಸು ನನಸಾಗಿದೆ. ಅದರ ಉಪಯೋಗ ನಾವೆಲ್ಲರೂ ತಗೊಂಡ್ರೆ ಒಳ್ಳೇದಾಗಲಿ, ಜನರಿಗೆ ಒಳ್ಳೇದಾಗುತ್ತೆ.
ಇವತ್ತು ಅದ್ಭುತವಾದ ಒಂದು ಕೆಲಸ ನಮ್ಮ ಲಯನ್ಸ್ ಕ್ಲಬ್ನ ಎಲ್ಲರೂ ಕೂಡಿ ಮಾಡಿದ್ದಾರೆ. ಅದು ಹೊಸ ತಂದೆ ಹೆಸರಲ್ಲಿ, ಹಂಪಣ್ಣ ಹೆಸರಲ್ಲಿ ಇವತ್ತು ದೊಡ್ಡ ಬಿಲ್ಡಿಂಗ್ ಕಟ್ಟಿಸಿ ಅವರು ಭೂದಾನ ಮಾಡಿದ್ದಾರೆ. ಅದಕ್ಕೆ ನಾವು ಅಭಿನಂದನೆ ಸಲ್ಲಿಸಿ, ಇವತ್ತು I hospital ನಾವು ಬೇರೆ ಬೇರೆ ಹೋಗ್ತಿದ್ವಿ. ಇವತ್ತು ಗಂಗಾವತಿ ನಗರದಲ್ಲಿ ಪ್ರಾರಂಭವಾಗಿ ಇವತ್ತು ಪೂಜ್ಯರು, ಹಿರಿಯರು ಅವರ ಅಂಬರ್ತ ಇವತ್ತು ಏನು ಉದ್ಘಾಟನೆ ಆಗಿದೆಲ್ಲ, ಇದು ಭಾಳ ಮುಂದಿನ ದಿನದಲ್ಲಿ ಒಳ್ಳೆಯದಾಗುತ್ತೆ. ಇವತ್ತು ನಾವೇ ಬೇರೆ ಸ್ಥಳ ಹೋಗಿದ್ವಿ, ಇನ್ಮುಂದೆ ಅಲ್ಲಿಂದ ಇಲ್ಲಿ ಬರ್ತಕ್ಕಂಥ ಕಾಲ ಬರ್ತದೆ ನನ್ನ ನಂಬಿಕೆ ಇದೆ. ಇವತ್ತು ಒಂದು ಶುಭ ಸಂದರ್ಭದಲ್ಲಿ ಇದು ಉದ್ಘಾಟನೆ ಆಗಿದೆ. ಅದಕ್ಕೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಮುಖ್ಯವಾಗಿ ಲಯನ್ಸ್ ಕ್ಲಬ್ನ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳಿಗೂ ಅವರು ಸಾಕಷ್ಟು ಶ್ರಮಪಟ್ಟು ಒಂದು ಕೆಲಸ ಮಾಡ್ತಾರೆ, ಅವರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಗಂಗಾವತಿಯ ಲಯನ್ಸ್ ಕ್ಲಬ್ ವತಿಯಿಂದ ಮತ್ತು ಲಯನ್ಸ್ ಕ್ಲಬ್ ಚಾರಿಟಬಲ್ ಟ್ರಸ್ಟ್ ಇದರಿಂದ ಹಂಪಣ್ಣ ಹೊಸಕೇರಿಯವರ ಹೆಸರಿನಲ್ಲಿ ಲಯನ್ಸ್ ಕಣ್ಣಿನ ಆಸ್ಪತ್ರೆಯನ್ನು ಇಂದು ಉದ್ಘಾಟನೆ ಮಾಡಲಾಗಿದೆ. ಈ ಉದ್ಘಾಟನೆಗೆ ನಮ್ಮ ಲಯನ್ಸ್ ಕ್ಲಬ್ಬಿನ ಡಾಕ್ಟರ್ ಚಂದ್ರಪ್ಪ, ಜಮುನಾಥಗೌಡ, ರಾಮಕೃಷ್ಣ, ಮಲ್ಲಗೌಡ ಇವರೆಲ್ಲರೂ ನಂತರ ಒಂದು ಸಹಯೋಗದಲ್ಲಿ ಅವರ ಒಂದು ಕೆಲಸದಲ್ಲಿ ನಿಸ್ವಾರ್ಥವಾಗಿ ಮಾಡಿದಂತೆ ಇವತ್ತೊಂದು ಬಡವರಿಗೆ ಲಯನ್ಸ್ ಕಣ್ಣಿನ ಉಚಿತ ಆಸ್ಪತ್ರೆ ನಮ್ಮ ಗಂಗಾವತಿಯಲ್ಲಿ ಪ್ರಾರಂಭವಾಗಿದೆ. ಈ ಉದ್ಘಾಟನೆಗೆ ಹಿರಿಯರಾದಂತಹ ಮಾಜಿ ಸಂಸದರಾದಂತಹ ಡಾಕ್ಟರ್ ಶ್ರೀ ಎಚ್ ಜಿ ರಾಮುಲುರವರು ಬಂದಿದ್ದರು. ಅಲ್ಲದೆ ಜಿಲ್ಲಾ ಗವರ್ನರ್ ಆದಂಥ ಹನುಮನ್ ನಾಯ್ಕ್ ಅವರು ಸಹ ಇದಕ್ಕೆ ಬಂದಿದ್ದರು. ಇದೆಲ್ಲ ಮಾಡಿ ಈಗ ನಮ್ಮ ಗಂಗಾವತಿಯ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೆ ಒಂದು ಉಚಿತ ಲಯನ್ಸ್ ಆಸ್ಪತ್ರೆ ಪ್ರಾರಂಭವಾಗಿದೆ. ಇದರ ಪ್ರಯೋಜನವನ್ನು ಗಂಗಾವತಿಯ ಸುತ್ತಮುತ್ತ ಎಲ್ಲ ನಾಗರಿಕರು ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಗಂಗಾವತಿಯಲ್ಲಿ ನೂತನವಾಗಿ ಪ್ರಾರಂಭವಾದ ಈ ಒಂದು ಉಚಿತ ಕಣ್ಣಿನ ತಪಾಸಣಾ ಮತ್ತು ಆಪರೇಷನ್ ಒಂದು ವ್ಯವಸ್ಥೆ ಇರುವ ಈ ಆಸ್ಪತ್ರೆ ಬಡ ಜನರಿಗೆ, ಸುತ್ತಮುತ್ತ ಇರುವ ಎಲ್ಲ ಜನರಿಗೂ ಅನುಕೂಲವಾಗಲಿ. ಇದರ ಪ್ರಯೋಜನವನ್ನು ನಮ್ಮ ಸಾರ್ವಜನಿಕರು ಪಡೆದುಕೊಳ್ಳಲಿ. ಈ ಒಂದು ಆಸ್ಪತ್ರೆ ಯಶಸ್ವಿಯಾಗಿ ನಡೆಯಲಿ. ಇದರಲ್ಲಿ ಪಾಲ್ಗೊಂಡ ಎಲ್ಲ ಪದಾಧಿಕಾರಿಗಳು ಹಾಗೂ ನಮ್ಮ ಹಿರಿಯ ವೈದ್ಯರುಗಳು ಹಾಗೂ ನಮ್ಮ ನಗರದ ಹಿರಿಯ ನಾಗರಿಕರಾದ ಶ್ರೀ ಎಚ್ ಜಿ ರಾಮುಲವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇದು ಯಶಸ್ವಿಯಾಗಿ ನಡೆಯಲಿ ಅಂತ ಹಾರೈಸುತ್ತೇನೆ.
ನಮ್ಮ ನಾಡಿನ ಜನತೆಗೆ ಇವತ್ತು ಒಂದು ಒಳ್ಳೆಯ ಶುಭ ವಾರ್ತೆ ಇದು. ಯಾಕೆಂದರೆ ಕೆಲವೊಂದು ವರ್ಷಗಳಿಂದ ನಾವು ಲಯನ್ಸ್ ಕ್ಲಬ್ ವತಿಯಿಂದ ಈ ಕಣ್ಣಿನ ತಪಾಸಣಾ ಶಿಬಿರವನ್ನು ಮಾಡ್ತಾ ಬಂದಿವೆ. ನಮ್ಮ ಲಯನ್ಸ್ ಇದು ಹೆಮ್ಮೆಯಾಗಿ ಹೇಳಿಕೊಳ್ಳುವ ವಿಷಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕೆಂದರೆ ಕೆಲವು 1969ರಿಂದ ನಮ್ಮ ಲಯನ್ಸ್ ಕ್ಲಬ್ ಶುರುವಾಗಿದ್ದರಿಂದ ಆವತ್ತಿನಿಂದ ಇವತ್ತಿನ ತನಕ ನಾವು ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡಿ ಇವತ್ತು ಒಂದು ಎಲ್ಲ ಸದಸ್ಯರು ಮತ್ತು ಸುತ್ತಮುತ್ತಲಿನ ನಮ್ಮ ಭಾಗದ ಮತ್ತು ಬೆಂಗಳೂರು, ಮೈಸೂರು ಎಲ್ಲ ರಾಷ್ಟ್ರಗಳಿಂದ ಕೂಡ ನಮಗೆ ದೇಣಿಗೆಯನ್ನು ನೀಡಿದ್ದಾರೆ. ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ಇದ್ದೇನೆ. ಸಾರ್ವಜನಿಕರೆಲ್ಲರೂ ಕೂಡ ಈ ಒಳ್ಳೆಯ ಅವಕಾಶವನ್ನು ಸದ್ವಿನಿಯೋಗ ಪಡೆದುಕೊಳ್ಳಬೇಕಂತ ಸಾರ್ವಜನಿಕರಿಗೆ ಎಲ್ಲರಿಗೂ ನಾನು ತಿಳಿಸ್ತಾ ಇದ್ದೇನೆ. ಮತ್ತು ಇದರಲ್ಲಿ ನಮ್ಮ ಈ ಹಾಸ್ಪಿಟ್ಲ್ ಅಧ್ಯಕ್ಷರನ್ನಾಗಿ ಟಿ ರಾಮಕೃಷ್ಣ ಅವರದ ಬಹಳಷ್ಟು ಸೇವೆ ಇದರಲ್ಲಿ ಕಾಣ್ತಾ ಇದೆ. ಮತ್ತು ಅದರ ಜೊತೆಗೆ ನಮ್ಮ ಡಾಕ್ಟರ್ ಚಂದ್ರಪ್ಪ ಅವರು, ಸೋಮರಾಜ್ ಅವರು, ಡಾಕ್ಟರ್ ಮಾಧವ್ ಶೆಟ್ಟಿ. ಇವತ್ತು ಮಾಧವ್ ಶೆಟ್ಟಿ ಅವ್ರನ್ನ ನಾನು ನೆನೆಸ್ಕೊಳ್ತಾ ಇರಬೇಕು. ಯಾಕಂದರೆ ಅವರು ಯಾರು ಏನು ಅನ್ಕೊತಾರೋ ಗೊತ್ತಿರಂಗಿಲ್ಲ. ಇವತ್ತು 6 ಗಂಟೆಗೆ ಹೋಗ್ಬಿಡ್ಬೇಕಂದ್ರೆ 6 ಗಂಟೆಗೆ ನಮ್ಮೆಲ್ಲರನ್ನು ಕರ್ಕೊಂಡೋಗಿ ಅವರು ಈ ಡೊನೇಷನನ್ನು ಕಲೆಕ್ಟ್ ಮಾಡ್ತಾಯಿದ್ರು. ಚಂದ್ರಪ್ಪ ಅವ್ರು ನೋಡಿದರೆ ಅವ್ರ ಕಾಲು ಸರಿಯಾಗಿಲ್ಲದ್ರು ಕೂಡ ಅವರು ಮುಂಜಾನೆ 6 ಗಂಟೆ ಅಂದರೆ 6 ಗಂಟೆಗೆ ಬಂದು ಎಲ್ಲರ ಕಡೆ ಹೋಗಿ ದೇಣಿಗೆಯನ್ನು ನೀಡಿ ಇವತ್ತು ಈ ಒಂದು ಒಳ್ಳೆಯ ಹಾಸ್ಪಿಟಲನ್ನು ನಾವು ಜನರಿಗೆ ಕೊಟ್ಟಿದ್ದೇವೆ. ದಯಮಾಡಿ ಎಲ್ಲ ಸಾರ್ವಜನಿಕರು ಇದನ್ನು ಸದ್ವಿನಿಯೋಗ ಪಡಿಸ್ಕೊಳ್ಬೇಕು. ಇದು ಉಚಿತವಾಗಿ ನಾವು ಭಾಳಷ್ಟು ಉಚಿತವಾಗಿ ಇದನ್ನು ನಾವು ಜನರಿಗೆ ಕೊಡಬೇಕಂತ ಅನ್ಕೊತಾ ಇದ್ದೀವಿ. ಇದು 15-20 ದಿವಸದಲ್ಲೇ ಇದು ಶುರು ಆಗ್ತದೆ. Thank you ಎಲ್ಲರಿಗೂ.
ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ್ ಮಾಲಿಪಾಟೀಲ್, ಲಯನ್ಸ್ ಕಣ್ಣಿನ ಆಸ್ಪತ್ರೆ ಸಮಿತಿಯ ಅಧ್ಯಕ್ಷರಾದ T Ramakrishna, doctor Chandrappa, doctor Somaraj, doctor Chinnavalar, ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ, ಮಾಜಿ ಸಚಿವರಾದ ಮಲ್ಲಿಕಾರ್ಜುನ್ ನಾಗಪ್ಪ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಚ್ಆರ್ ಶ್ರೀನಾಥ್, ಮಾಜಿ ಸಂಸದರಾದ ಶಿವರಾಮೇಗೌಡ, ಮಾಜಿ ಶಾಸಕರಾದ ಜಿ ವೀರಪ್ಪ ಹಾಗೂ ಶಿವಪ್ಪ ಘಾಳಿ, ಜಂಬಣ್ಣ ಐಲಿ ಹಾಗೂ ಡಾಕ್ಟರ್ ಜಂಬುನಾಥ್ ಗೌಡ, ಲಯನ್ಸ್ ಕ್ಲಬ್ನ ಜಿಲ್ಲಾ ಗವರ್ನರ್ ಜೈ ಅನ್ಮುಲ್ ನಾಯ್ಕ, ದಾನಿಗಳಾದ ಹಂಪಣ್ಣ ಹೊಸಕೇರ ಇತರರು ಉಪಸ್ಥಿತರಿದ್ದರು.